ಸ್ನೇಹಿತರೆ, for the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ತುಂಬ ಜನ ಕೇಳಿದ್ರೆ, ಸೊ ನಾನಂತೂ ಫ್ಯೂ ಡೇಸಿಂದ ಈ TET exam ಬಗ್ಗೆ ಆಗಲಿ, GPT exam ಬಗ್ಗೆ ಆಗಲಿ ಯಾವುದೇ ಅಪ್ಡೇಟ್ಸನ್ನು ಕೊಡೋದು ನಿಲ್ಲಿಸೇ ಬಿಡ್ತೀನಿ. ಸೊ ನಮ್ಗೆ ಏನಾಗ್ಬಿಡುತ್ತೆ, ಕೆಲವೊಂದಷ್ಟು ಇನ್ಫಾರ್ಮೇಷನ್ಸ್ ಬಂದಂಥ ಸಂದರ್ಭಗಳಲ್ಲಿ ಅದನ್ನು ಇಟ್ಕೊಂಡು ನಿಮಗೆ ಏನಾದರೂ ಮಾಹಿತಿಯನ್ನು ಕನ್ವೆ ಮಾಡ್ಬೋದು. ಸುಮ್ಮನೆ ಬರೀ ಮೀಡಿಯಾ ಮುಂದೆ ನಿಂತ್ಕೊಂಡು ಹೇಳಿದ್ದನ್ನೇ ಹೇಳ್ತಾ ಹೋದ್ರೆ ಸೊ ನಮ್ಗೆ ಏನಾಗುತ್ತೆ, ಇದು ಮಾಡೋದು ಬೇಡ, ತಪ್ಪಾಗ್ಬಿಡುತ್ತೆ, ಇದು ಸುಮ್ಮನೆ ಇದ್ಬಿಟ್ರೆ ಒಳ್ಳೇದು ಹೊತ್ತಿಗೆ ಇವ್ರಿಗೆ ಆದ್ರೆ ಆಗುತ್ತೆ ಅಂತ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಅನ್ಬೇಕು. ಸುಮ್ಮನೆ ಹುಸಿ ಭರವಸೆ ಕೊಡೋದ್ರಿಂದ ಏನಾಗುತ್ತೆ, ಇನ್ನೂ ಕೂಡ ಅಭ್ಯರ್ಥಿಗಳನ್ನ ಹತಾಶರಾಗಿ ಮಾಡ್ತಕ್ಕಂಥ ಒಂದು ದಾರಿ ನಿರ್ಮಾಣ ಮಾಡ್ಕೊಟ್ಟಂಗೆ ಆಗ್ಬಿಡುತ್ತೆ ಈ ಪೊಲಿಟಿಷಿಯನ್ಸ್. ಹಾಗಾಗಿ ಈ ಸ್ಟೇಟಲ್ಲಿ ಇದೇ ನಡೀತಾ ಇರೋದು ನೋಡಿ. ಈ TET exam ಬಗ್ಗೆ ಹೇಳಲಿಕ್ಕಿಂತ ಮುಂಚೆ GPT ಬಗ್ಗೆ ನಿಮ್ಗೆ ಹೇಳ್ಬಿಡ್ತೀನಿ. ಶಿಕ್ಷಕ ಅಂದ್ರೆ ಶಿಕ್ಷಕರ ನೇಮಕಾತಿಗಳ ಸಂಬಂಧಪಟ್ಟ not only GPT, even HSTR ಆಗಿರ್ಬೋದು, ಅನುದಾನಿತ ಸ್ಕೂಲ್ಸ್ ಅಲ್ಲಿ ಕಾಲ್ಫರ್ ಆಗಿಲ್ಲ ಜಾಬ್ಸು, ಅದ್ರ ಬಗ್ಗೆ ಆಗ್ಬೋದು. ಅಂದ್ರೆ ಈ ಆಸ್ಪಿರೆಂಟ್ಸ್ ಅಂತ ಕೆಲವೊಂದಷ್ಟು ಜನ ಇದ್ದೇ ಇರ್ತಾರೆ ಈಗ. ಯಾಕಂದ್ರೆ ಅವರು ಇಂಥ ಒಂದು ಸಂಸ್ಥೆಯಲ್ಲಿ, ಇಂಥ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಹೇಗಾದ್ರೂ ಮಾಡಿ ಕೆಲಸವನ್ನು ತಗೊಳ್ಳೇಬೇಕು ಅಂತಕ್ಕಂಥ ಆಂಬಿಷನ್ ಇಟ್ಕೊಂಡು ಹಲವಾರು ವರ್ಷಗಳ ಕಾಲ ತಪಸ್ ಮಾಡಿರ್ತಾರೆ. Is nothing but ಅವ್ರ ಪ್ರಿಪರೇಷನ್ ಹಂಗಿರುತ್ತೆ ಅದು. ಸೊ ಎಷ್ಟು ಅಂತ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಪೇಷನ್ಸ್ ಕ್ರಾಸ್ ಆಯ್ತು ಅಂದ್ರೆ ಒಂದ್ಸಲ ಏನಾಗುತ್ತೆ, ಈಗ ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ ಆಗ್ಬಿಡುತ್ತೆ. ಸೊ ಆ ರೀತಿಯ ಒಂದಷ್ಟು ಇನ್ಸಿಡೆಂಟ್ಸ್ಗಳು ಲಾಸ್ಟ್ ಫ್ಯೂ ಡೇಸ್ ಇಂದ ನಮ್ಮ ಸ್ಟೇಟ್ ಅಲ್ಲಿ ನಡೀತಾ ಇದೆ. ನಿಮ್ಗೆಲ್ಲ ಗೊತ್ತೇ ಇದೆ, ಧಾರವಾಡದಲ್ಲಿ ನಡೆದಂತ ಒಂದು ಪ್ರೊಟೆಸ್ಟ್ ಆಗಿರ್ಬೋದು, ಅಥವಾ ಸುದ್ದಿ ಮಾಧ್ಯಮಗಳಲ್ಲಿ ತುಂಬಾ ಜನ ಸಂಸ್ಥೆಯವರು ಕೂತ್ಕೊಂಡು ಅವರ ಅಳಲನ್ನ ತೋಡ್ಕೊಂಡಿದ್ದು, ಶಿಕ್ಷಕರನ್ನ, ಅತಿಥಿ ಶಿಕ್ಷಕರನ್ನ, ಅತಿಥಿ ಉಪನ್ಯಾಸಕರನ್ನ ಇಲಾಖೆಗಳು ಹೇಗೆ ನಡೆಸ್ಕೊಳ್ಳುತ್ತೆ ಅದ್ರ ಬಗ್ಗೆ ಬಹಳ ವಿವರವಾಗಿ ಎಲ್ಲವನ್ನ ಹೇಳಿದ್ದವರು, ಮಾಡ್ತಕ್ಕಂಥ ವೇತನ ತಾರತಮ್ಯದ ಬಗ್ಗೆ ಮಾತಾಡಿದ್ದು, ಇವೆಲ್ಲವನ್ನ ನೀವು ನೋಡಿದ್ರಿ. ಅಂದ್ರೆ ಅವರ ಮಾಹಿತಿಯ ಪ್ರಕಾರವಾಗಿ ಅವರು ಎಲ್ಲಾ ರೀತಿಯ ಮಾಹಿತಿನ ಜೆನ್ಯೂನ್ ಆಗಿ ಕಲೆಕ್ಟ್ ಮಾಡಿದ್ದಾರೆ ಅವರು. ಸೊ ಅವರ ಒಂದು ಹೇಳಿಕೆಯ ಪ್ರಕಾರವಾಗಿ ಇನ್ನೂ 5 to 6 months ಅಥವಾ 6 to 7 months ಈ ಸ್ಟೇಟ್ ಅಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಆಗೋದಿಲ್ಲ. ಇದು ಹೀಗೆ ಬಿಟ್ರೆ ಇವರು ಏನ್ ಕತೆ, ಇವರು ಒಂದು ವಿಚಾರವನ್ನ ಅಥವಾ ಒಂದು ಸುದ್ದಿಯನ್ನೇ ಕಡಿಮೆ ಮಾಡ್ಲಿಕ್ಕೆ ಬೇರೆ ಏನಾದ್ರೂ ವಿಷಯವನ್ನ ಮುನ್ನೆಲೆಗೆ ತಂದ್ಬಿಟ್ಟು ಆ ಮೂಲ ವಿಚಾರವನ್ನ ಡೈವರ್ಟ್ ಮಾಡ್ತಾ ಇದಾರೆ. ಇದು ಸ್ಟೇಟ್ ಗೌರ್ಮೆಂಟ್ ನಡೀತಾ ಇರ್ತಕ್ಕಂಥ ಒಂದು ಬೆಳವಣಿಗೆ ಅಂತ ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿ ಇವೆಲ್ಲವೂ ಕೂಡ. ಯಾಕೆ ಹಿಂಗೆಲ್ಲ ನೋಡಿ, ಒಂದ್ ಕಡೆ ವಯೋಮಿತಿಯನ್ನ ಇನ್ನೂ ಜಾಸ್ತಿ ಮಾಡ್ಬಿಟ್ಟು ಈ ಮೂಲ ವಿಚಾರವನ್ನೇ ಡೈವರ್ಟ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಾರೆ, ಇದು ನಡೀತಾ ಇದೆ. ಸೊ ಈ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಅಥವಾ ಪ್ರಕ್ರಿಯೆಗಳ ಕಥೆನೇ ಹೀಗಾಗ್ಬಿಟ್ರೆ ಅರ್ಹತಾ ಪರೀಕ್ಷೆ ಕಥೆಯನ್ನು ಹಾಗಿದ್ರೆ ಇವು ಜಸ್ಟ್ ನೀವೇ ಯೋಚನೆ ಮಾಡಿ. ಈಗ ಕಳೆದ ವರ್ಷವರೆಗೆ ಕಂಪೇರ್ ಮಾಡಿದ್ರೆ 2024ರಲ್ಲಿ ಅಕಾರ್ಡಿಂಗ್ ಟು ಮೀ 4 ತಿಂಗಳ ಹಿಂದೆನೆ ಈ 2025ರ ಒಂದು ಅರ್ಹತಾ ಪರೀಕ್ಷೆಯ ನೋಟಿಫಿಕೇಶನ್ ಹೊರಗಡೆ ಬೀಳ್ಬೇಕಿತ್ತು, ಬಟ್ ಇನ್ನೂ ಬಂದಿಲ್ಲ ಇದು. ಆಮೇಲೆ ಈ ವರ್ಷ ಬೇರೆ CBT ಮೋಡಲ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತೀವಿ ಅಂತಕ್ಕಂಥ ಸುದ್ದಿಗಳು ಬಂತು. ಓಕೆ ಅಂಡ್ ವೆಲ್, ತುಂಬಾ ಜನ ಸ್ವಾಗತನ ಕೂಡ ಮಾಡಿದ್ರು, ಮಾಡ್ಲಿ ಅಂತ ತೊಂದರೆ ಇಲ್ಲ. ಈಗ freshers for the very first time CBT ಮೋಡಲ್ಲಿ attend ಮಾಡ್ಲಿಕ್ಕೆ ನರ್ವಸ್ ಆಗೋದಾಗ್ಲಿ ಅಥವಾ ಭಯ ಪಡೋದಾಗ್ಲಿ ಆತಂಕ ಪಡೋದಾಗ್ಲಿ ಅದೇನು ಪ್ರಾಬ್ಲಮ್ ಇಲ್ಲ. ವೆಬ್ಸೈಟ್ ಅಲ್ಲಿ ಅವರು ಟ್ವಿಟೋರಿಯಲ್ ರೀತಿನಲ್ಲಿ ಬಿಡ್ತಾರೆ ಅದನ್ನ. ಸೊ CBT exam ಅಂದ್ರೆ ಈಗ ನಡೀತಿದೆ ಅಂತ ಅಂದ್ಬಿಟ್ಟು ಒಂದು ವಿಡಿಯೋನ ಬಿಡ್ತಾರೆ. ಸೊ ಆ ಥರ ಇರುತ್ತೆ, ಎಕ್ಸಾಮ್ ಅಟೆಂಡ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಬಟ್ ಕ್ವಶನ್ ಪೇಪರ್ ಪ್ಯಾಟರ್ನ್ ಅಲ್ಲಿ there is no changes at all. 150 marks ಇದ್ದೇ ಇರ್ತಿದೆ.
ಆಮೇಲೆ ಯಾವುದೇ ರೀತಿ ಋಣಾತ್ಮಕ ಅಂಕಗಳು TET ಎಕ್ಸಾಮಲ್ಲಿ ಇರೋದ್ರಿಲ್ಲ. ಅದನ್ನು ನಿಮಗೆ ಫಸ್ಟಿನೇ ಸ್ಪಷ್ಟಪಡಿಸ್ತಾ ಇದ್ದೀನಿ. ಬಟ್ ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ನೇಮಕಾತಿಗಳ ಕಥೆನೇ ಹಿಂಗಾದಾಗ ಏನಾಗುತ್ತೆ, ಅರ್ಹತಾ ಪರೀಕ್ಷೆ ಕಥೆ ಏನು, ಅದ್ರ ಕಥೆನೂ ಇದೆ ಈಗ. ಸೊ ಹಾಗಾಗಿ ನಾನು ಅದಕ್ಕೆ ಆಕ್ಯುರೇಟ್ ಆಗಿ ಯಾರು ಏನನ್ನೂ ಹೇಳ್ತಾ ಇಲ್ಲ. ಯಾವ ಸಂಸ್ಥೆಗಳು ಹೇಳ್ಬೇಕು, ಯಾವ ಡಿಪಾರ್ಟ್ಮೆಂಟ್ ಹೇಳ್ಬೇಕು, ಅಥವಾ CAC ಸೆಲ್ಲಿಂದ ಅವ್ರು ಹೇಳ್ಬೇಕು, ಅವ್ರ ಕಡೆಯಿಂದನೇ ಯಾವುದೇ ಮಾಹಿತಿಗಳು ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ. ಹಾಗಾಗಿ ಇದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಈಗ. ಯಾಕಂದ್ರೆ ಪ್ರತಿ ವರ್ಷ B.Ed ಮಾಡಿಕೊಂಡು ಹಲವಾರು ಜನ ಅಭ್ಯರ್ಥಿಗಳು ಬರ್ತಾನೆ ಇರ್ತಾರೆ. ಪ್ರಾಬ್ಲಮ್ ಏನಾಗುತ್ತೆ, ಅಭ್ಯರ್ಥಿಗಳ ಸಂಖ್ಯೆ ವರ್ಷ ವರ್ಷ ಗಣನೀಯವಾಗಿ ಜಾಸ್ತಿ ಆಗುತ್ತೆ. ಈ ಸರ್ಕಾರಗಳು ಕಾಲ್ಫಾರ್ ಮಾಡ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗುತ್ತೆ. This is the difference between jobs and aspirants. ನೀವು ಅರ್ಥ ಮಾಡ್ಕೊಳ್ಳಿ ಯಾವ ಲೆವೆಲ್ಗೆ ಇರುತ್ತೆ ಅಂತ. ಇದು ಏನಾದರೂ ಕಾಲಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಕಡಿಮೆ ಆಗ್ಲಿಲ್ಲ ಅಂದ್ರೆ ಈ ಸಮಸ್ಯೆಗಳು ಖಂಡಿತವಾಗ್ಲೂ ಇದು ಹೈಯೆಸ್ಟ್ ಲೆವೆಲ್ಗೆ ಹೋಗ್ಬಿಡುತ್ತೆ. ಇದು ಇನ್ನು ಯಾವುದೇ ಗೌರ್ಮೆಂಟ್ ಬಂದರೂ ಕೂಡ ಇದನ್ನ ಸರಿದೂಗಿಸ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಆ ಒಂದು I think ಪರಿಣಾಮ ಬೀರ್ತಕ್ಕಂಥ ಸಾಧ್ಯತೆಗಳು ಅದನ್ನ ನಾವು ಊಹೆ ಮಾಡ್ಕೋದ್ ಬೇಕಾದ್ರೆ ಮುಂದೊಂದಿನ ಖಂಡಿತವಾಗ್ಲೂ ಈಗ ಆಗ್ಬೋದು ಅಂತ. ಸೊ ಆ ಪರಿಸ್ಥಿತಿಯಲ್ಲಿ ಇರುವಂಥದ್ದು. ಹಾಗಾಗಿ ನಾವು ನಿಲ್ಸೇ ಬಿಡ್ತೀನಿ ನಾನು ಸುಮ್ನೆ ಯಾರು ಇದೆಲ್ಲ ಈ ನೇಮಕಾತಿಗಳ ಬಗ್ಗೆ ಏನು ಕೇಳಬೇಕು, ಏನು ಹೇಳಬೇಕು ಅಂತ. ನೋಡಿ, ಈಗಂತೂ education minister last few days ಇಂದ ಅದ್ರ ಬಗ್ಗೆ ಚಕಾರನೇ ಎತ್ತಿಲ್ಲ. ಈಗ ಸೆಮಿಕ್ ಸ್ಟೇಟ್ ಆಡಾಗೋಯ್ತು. ಸೊ ವಿಚಾರಗಳು ಡೈವರ್ಟ್ ಆಯ್ತು, ಅದು ಸ್ಟಾಪ್ ಆಗ್ಬಿಡುತ್ತೆ. ಈಗ ಒಂದ್ ಕಡೆ ಪಾಪ ಪ್ರತಿಭಟನೆ ಮಾಡ್ತಕ್ಕಂಥ ಅಭ್ಯರ್ಥಿಗಳ ಕಷ್ಟ ನೋಡ್ಬಿಟ್ರೆ ಅದು ಹೇಳ್ತಿರೋದು, ಅದು ತಮ್ಮ ಎಲ್ಲ ಅಳಲನ್ನ ನೀಟಾಗಿ ತೋಡ್ಕೋತಾ ಇದಾರೆ. ನಡೆಸ್ಕೊಳ್ತಕ್ಕಂಥ ರೀತಿ ಆಗಿರ್ಬೋದು, ಉಪನ್ಯಾಸಕರನ್ನ, ಅತಿಥಿ ಶಿಕ್ಷಕರನ್ನ ಮಾಡ್ತಕ್ಕಂಥ ವೇತನ ತಾರತಮ್ಯ ಆಗಿರ್ಬೋದು, ಇವೆಲ್ಲವೂ ಇರುತ್ತೆ. ಇದು ಸರಿಯಾದ ರೀತಿ ಸಂಬಳ ಕೊಡದೇ ಇರುವಂಥದ್ದು, ಇಡೀ ವರ್ಷ ಅವಕಾಶ ಕೊಡದೇ ಇರುವಂಥದ್ದು, ಅವೈಜ್ಞಾನಿಕವಾಗಿ ಸುತ್ತೋಲೆಯನ್ನು ಹಾಕುವಂಥದ್ದಾಗಿರ್ಬೋದು, ಇವೆಲ್ಲವನ್ನ ಪರಿಪರಿಯಾಗಿ ಅವ್ರು ತೋಡ್ಕೊಂಡಿದ್ದಾರೆ ಕೆಲವೊಂದು ಮೀಡಿಯಾಗಳಲ್ಲಿ. ನಾನು ಕೂಡ ಅದನ್ನು ಅಬ್ಸರ್ವ್ ಮಾಡಿದೆ. ಹಾಗಾಗಿ ಬಹಳ ಕಷ್ಟ ಇದು. ಯಾರು ಯಾವಾಗ ಮಾಡ್ತಾರೋ, ಏನ್ ಕತೆ, ಶಿಕ್ಷಕರ ನೇಮಕಾತಿ ಮಾಡ್ತಾರೋ ಮಾಡಲ್ವೋ. ನೋಡಿ, ಅವರು ಎಷ್ಟು ಯಾವ ಲೆವೆಲ್ಗೆ ಹತಾಶರಾಗಿದ್ರು ಅಂದ್ರೆ, ಪಾಪ ಅಲ್ಲಿ ಕೂತ್ಕೊಂಡು ಮಾತಾಡ್ತಿದ್ರು ಮೀಡಿಯಾದಲ್ಲಿ. ಅಲ್ಲ, ಇವರು ಹುಸಿ ಭರವಸೆನೇ ಕೊಡಬಾರ್ದು ಆಸ್ಪಿರೆಂಟ್ಸ್ಗೆ. ಇವ್ರಿಗೆ ಆಗುತ್ತೆ ಅಂದ್ರೆ ಆಗುತ್ತೆ ಅಂತ ಹೇಳಿ, ಆಗ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ, ಇವ್ರ ಕಡೆಯಿಂದ ಆಗಲ್ವಾ, ಆಗಲ್ಲ ಅಂತ ಹೇಳ್ಬೇಡಿ. ಸುಮ್ಮನೆ ನಾವು ಮಾಡ್ಬಿಡ್ತೀವಿ, ಸಿದ್ಧತೆ ಮಾಡ್ತಾ ಇದೀವಿ. ಅಲ್ಲ ರೀ, ಇವತ್ತು ಸಿದ್ಧತೆ ಮಾಡ್ತಾ ಇದೀನಿ ಅಂತ ಹೇಳಿದ್ರೆ ಅದ್ರ ಅರ್ಥ ಏನು? ವಿತಿನ್ 2-3 ಮಂತ್ಸ್ ಕ್ಲಿಯರ್ ಆಗ್ಬೇಕಲ್ವಾ? ನೀವು ಸಿದ್ಧತೆ ಮಾಡ್ತಾ ಇದೀವಿ ಅಂತ ಹೇಳಿ ನೀವು ಒಂದು ವರ್ಷ ಆಗ್ಬಿಡ್ತಲ್ಲ. So what kind of preparation ಅದ್ರದ್ದು? Is there is any meaning behind that words? ಅಲ್ಲಿ ಏನಾದರೂ ಅರ್ಥ ಇದೆಯಾ? ಈ ರೀತಿಯ ಪ್ರಶ್ನೆಗಳು ಸಾಕಷ್ಟು ಆಸ್ಪಿರೆಂಟ್ಸ್ ಅಲ್ಲಿ ಉದ್ಭವ ಆಗ್ತಾ ಇದೆ, ಏನಪ್ಪ ಹಿಂಗೆಲ್ಲ ಆದ್ರೆ ಅಂತ ಅಂದ್ಬಿಟ್ಟು. ಹಾಗಾಗಿ ಸೊ ದಯಮಾಡಿ <clears throat> ನಾವೇನು ಹೇಳ್ಬೋದು, ಈಗ ಓದನ್ನೇ ಬಿಟ್ಬಿಡಿ ಅಂತ ಯಾವುದೇ ಕಾರಣಕ್ಕೂ ನಾವು ಹೇಳಲಿಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಅದು ಆಸ್ ಎ ಯೂಟ್ಯೂಬರ್ ಆಗಿ, ಅದರಲ್ಲೂ ಎಜುಕೇಶನ್ ಕಂಟೆಂಟನ್ನು ಮಾಡ್ತಾ ನಿಮಗೆಲ್ಲ ಮಾಹಿತಿಯನ್ನು ಪ್ರಸಾರ ಮಾಡ್ತಿರ್ತಕ್ಕಂಥ ಒಬ್ಬ ಯೂಟ್ಯೂಬರ್ ಆಗಿ ಅದನ್ನ ನಿಲ್ಲಿಸಿ ಅಂತ ಯಾವುದೇ ಕಾರಣಕ್ಕೂ ಹೇಳೋದು ತುಂಬಾ ದೊಡ್ಡ ತಪ್ಪು ಅದು. ಬಟ್ ನಿಮ್ಮ I think reading ನಿರಂತರವಾಗಿರಲಿ ಅಷ್ಟೇ. ಅಂದ್ರೆ ನಿಮ್ಮ ಎಜುಕೇಶನ್ಗೆ ಮ್ಯಾಚ್ ಆಗ್ತಕ್ಕಂಥ ಬೇರೆ ಬೇರೆ ಇಲಾಖೆಯ ಪರೀಕ್ಷೆಯನ್ನು ತಗೊಂಡು ಸೊ ದಯಮಾಡಿ ಅಟೆಂಡ್ ಮಾಡಿ ಬರ್ರಿ. ಯಾರ್ಯಾರ ಹಣೆ ಬರ ಯಾವ್ಯಾವ ಪರೀಕ್ಷೆ ಇರುತ್ತೋ ಹೇಳಲಿಕ್ಕಾಗಲ್ಲ. ಆಮೇಲೆ ಇನ್ ಕೇಸ್ ಎಲ್ಲವೂ ಸರಿಯಾಗಿ ಬೇಗ ಏನಾದರೂ TET ಎಕ್ಸಾಮನ್ನು ಕಾಲ್ಫಾರ್ಮ್ ಮಾಡಿದ್ದೆ ಆದರೆ ಮೊದಲನೇ ಪ್ರಯತ್ನದಲ್ಲೇ ದಯಮಾಡಿ ಈ ಪರೀಕ್ಷೆಯನ್ನ ಪಾಸ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಏಕೆಂದರೆ ಕಾಂಪಿಟೇಷನ್ ತುಂಬ ಹೈಕ್ ಆಗ್ತಾ ಇದೆ. ಆಮೇಲೆ ರೆಗ್ಯುಲರ್ ಆಗಿ TET ಪರೀಕ್ಷೆ ನಡೆಸ್ತಾರೋ ಅಂತ ಅದನ್ನು ಹೇಳಲಿಕ್ಕಾಗಲ್ಲ. ನೋಡಿ, ಈಗ 5 ತಿಂಗಳ ಹಿಂದೆ ನೋಟಿಫಿಕೇಶನ್ ಆಗಬೇಕಿತ್ತು, ಈಗ ತುಂಬ ಮುಂದೆ ಹೋಗ್ಬಿಟ್ಟಿದೆ. ಸೊ ನಿಮ್ಮ ಏಜು ನಿಮ್ಮನ್ನು ಕೇಳಿಕೊಂಡು ಅಲ್ಲೇ ಇರುತ್ತಾ? ಸಾಧ್ಯನೇ ಇಲ್ಲ. Time and tide wait for none ಅಂತಾರೆ. ಸಮಯ ಮತ್ತು ಅಲೆ ಯಾರಿಗೂ ಕೂಡ ಕಾಯಲ್ಲ. ಹಾಗಾಗಿ ಸೊ ಕಾಲ್ ಫಾರ್ ಆಯಿತು ಅಂದರೆ ಏನೇ ಕಷ್ಟ ಆಗಲಿ ಕೂತ್ಕೊಂಡು ಸಿನ್ಸಿಯರ್ ಆಗಿ ಓದ್ಬಿಟ್ಟು ಎಕ್ಸಾಮ್ ಕ್ಲಿಯರ್ ಮಾಡ್ಕೊಬಿಡಿ. ಸೊ ಮತ್ತೆ ನೆಕ್ಸ್ಟ್ ಟರ್ಮಲ್ಲಿ ಅದು ಯಾವಾಗ ಕಾಲ್ ಫಾರ್ ಮಾಡ್ತಾರೋ ಏನು ಕತೆ ಅದನ್ನು ಯಾರೂ ಹೇಳಲಿಕ್ಕೆ ಆಗಲ್ಲ. ಸೊ ಈ ರೀತಿ ಈಗ ನಡೀತಾ ಇರ್ತಕ್ಕಂಥ ಬೆಳವಣಿಗೆ ನೋಡ್ಬಿಟ್ರೆ ತುಂಬ ಕಷ್ಟ. ತುಂಬ ಜನ ಇವರೆಲ್ಲ ಮಾಡ್ತಾರೆ, ರಿಕ್ರೂಟ್ಮೆಂಟ್ ಕತೆ ಮುಗೀತು ಅಂತಕ್ಕಂಥ ಅಭಿಪ್ರಾಯಕ್ಕೆ ತುಂಬ ಜನ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ದಯಮಾಡಿ ಇನ್ ಕೇಸ್ ಎಲ್ಲವೂ ಸರಿಯಾಗಿ ಬೇಗ ನೋಟಿಫಿಕೇಶನ್ ಆಯಿತು ಅಂತಂದರೆ ವಿತಿನ್ ಫ್ಯೂ ಮಂತ್ಸಲ್ಲಿ ಟೈಮನ್ನು ವೇಸ್ಟ್ ಮಾಡೋದು ಬೇಡ, ಕೂತ್ಕೊಂಡು ಸಿನ್ಸಿಯರಾಗಿ ಎಫರ್ಟ್ ಹಾಕ್ಬಿಟ್ಟು ಎಕ್ಸಾಮ್ಸ್ನ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಮುಂದೊಂದು ದಿನ ಯಾವ್ಯಾವ ಒಂದು ಸ್ಕೂಲ್ಸಲ್ಲಿ TETನ ಕಡ್ಡಾಯ ಮಾಡ್ತಾರೋ ಹೇಳಲಿಕ್ಕಾಗಲ್ಲ. ಈಗೇನೋ ರೆಗ್ಯುಲರ್ ಗೆಸ್ಟ್ ಟೀಚರ್ಸ್ಗೆ TET compulsory ಮಾಡಿಲ್ಲ, ಬಟ್ ಕೆಲವೊಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲಿ ಈಗ ಆಲ್ರೆಡಿ ಅದು ಕಂಪಲ್ಸರಿ ಮಾಡಿಬಿಟ್ಟಿದ್ದಾರೆ. ಎಲ್ಲಾನು ಕೇಳ್ತಾರೆ TET certificate ಆಗಿದೆಯಾ ಪ್ರೊವೈಡ್ ಮಾಡಿ ಅಂತ ಅಂದ್ಬಿಟ್ಟು ನಿಮ್ಮ ಫಸ್ಟ್ ಅಪ್ಲಿಕೇಶನ್ ಕೊಡಬೇಕಾದ್ರೆ. ಸೊ ಅದು ಸರ್ಕಾರಿ ಶಾಲೆಗಳಿಗೂ ವಿಸ್ತರಿಸ್ಬೋದು, ಹೇಳಲಿಕ್ಕೆ ಬರಲ್ಲ ಅದು. ಹಾಗಾಗಿ ದಯಮಾಡಿ ಸೊ ಸ್ವಲ್ಪ ಸೀರಿಯಸ್ ಆಗಿ ಕೂತ್ಕೊಂಡು ಓದಲಿಕ್ಕೆ ಪ್ರಯತ್ನ ಮಾಡಿ. ಇದನ್ನೆಲ್ಲ ಹೇಳಬೇಕಿತ್ತು, ನಾನು ಹೇಳ್ಕೊಂಡೆ, ತುಂಬ ದಿನ ಆಗಿಬಿಟ್ಟಿತ್ತು ನಿಮ್ಮ ಜೊತೆ ಇಂಟ್ರಾಕ್ಟ್ ಮಾಡಿ ನನ್ನ ವಿಡಿಯೋ ಮುಖಾಂತರವಾಗಿ. ಸೊ ಧನ್ಯವಾದ. ಸಾಧ್ಯ ಆದರೆ ಎಲ್ರಿಗೂ ಒಳ್ಳೆಯದಾಗಲಿ, ತುಂಬ ಚೆನ್ನಾಗಿ ಓದ್ಕೊಳ್ಳಿ, ಮೊದಲನೇ ಪ್ರಯತ್ನದಲ್ಲಿ ನಿಮ್ಮ ಎಕ್ಸಾಮ್ಸನ್ನು ಕ್ಲಿಯರ್ ಮಾಡ್ಕೊಳ್ಳಿ. And will be back again with one more good concept. Thank you so much.